Hi, welcome to my dream YouTube channel. ನಾನು ಸಂಗೀತ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ, work from home ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನು ಕೆಲಸ ಮಾಡಿ ಚೆನ್ನಾಗಿದೆ ಅಂತ ಅನಿಸಿದ ಮೇಲೇ ನಾನು ವಿಡಿಯೋ ಮಾಡ್ತಾ ಇರೋದು. ಏನಪ್ಪ, ನಿನ್ನೆ ತಾನೇ ಪರಿಚಯ ಮಾಡಿಕೊಟ್ಟು ಈಗಾಗಲೇ ಸಡನ್ನಾಗಿ work from home ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾಳೆ, ಇದೇನಾದರೂ ಫೇಕಾ ಅಂತ ಯೋಚನೆ ಮಾಡಬೇಡಿ. ಯಾಕಂದರೆ ನಾನು ಇದರಲ್ಲಿ ಕೆಲಸ ಮಾಡೋದ್ರಿಂದ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ವುಮೆನ್ಸ್ಗಂತೂ the best ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಮಕ್ಕಳು ನೋಡಿಕೊಂಡು ಹೌಸ್ ವೈಫ್ ಆಗಿದ್ದು ಇದರಲ್ಲಿ ಫ್ರೀ ಟೈಮಲ್ಲಿ ಕೆಲಸ ಮಾಡಿ ಸ್ಯಾಲ್ರಿ ತೊಗೋತಾ ಇದ್ದೀನಿ ಅಂದರೆ ನಂಬ್ತೀರಾ? ಇದರಲ್ಲಿ ಎವ್ರಿ ಡೇ 40 ಮಿನಿಟ್ಸ್ ಮೀಟಿಂಗ್ ಸಮೇತ ಅದು ಫ್ರೀಯಾಗೇ ಹೇಳ್ಕೊಡ್ತಾರೆ. ಝೀರೋ ಇನ್ವೆಸ್ಟ್ಮೆಂಟು ಇದು. ಯಾವುದೇ ರೀತಿಯ ನೀವು ಅಮೌಂಟ್ ಪೇ ಮಾಡಿ ಜಾಯ್ನ್ ಆಗೋದು ಅನ್ನೋ ಥರ ಏನೂ ಇಲ್ಲ. ಝೀರೋ ಇನ್ವೆಸ್ಟ್ಮೆಂಟಿಂದ ಈ ಕಂಪ್ನಿಗೆ ಜಾಯ್ನ್ ಆಗಿ ಸ್ಯಾಲ್ರಿ ತೊಗೋಬೋದು, ಅದು ಎವ್ರಿ ವೀಕ್. ಈ ಕಂಪ್ನಿ ಯಾವುದು, ಎಲ್ಲಿದೆ ಅಂತ ತಿಳಿಸ್ಕೊಡೋದಾದರೆ, ಈ ಕಂಪ್ನಿ ಇರೋದು KR Puram, ಬೆಂಗಳೂರಲ್ಲಿರೋದು. ಈ ಕಂಪನಿಗೆ ನಾನು ಜಾಯ್ನ್ ಆಗಿ ಹತ್ತತ್ರ 1 ಇಯರ್ ಆಗ್ತಾ ಬಂತು. ಎವ್ರಿ ವೀಕ್ ಸ್ಯಾಲ್ರಿ ತೊಗೊಂಡಿದ್ದೀನಿ. ಸ್ಯಾಲ್ರಿ ತೊಗೊಂಡಿರೋ ಪ್ರೂಫ್ ಸಮೇತ ಆ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ. ನೋಡಿದ್ರೆ ಇದು ಎವ್ರಿ ವೀಕ್ ನಾನು ಸ್ಯಾಲ್ರಿ ತೊಗೊಂಡಿರೋ ಪ್ರೂಫು. ನನ್ನ ID ಸಮೇತ ಶೋ ಮಾಡ್ತೀನಿ ನೋಡಿ. ನಾನು ಈ ಕಂಪ್ನಿಗೆ ಸೇರಾದ್ಮೇಲೆ ID create ಮಾಡಿಕೊಡ್ತಾರೆ, ID ಸಮೇತ ನಿಮಗೆ ತೋರಿಸ್ತೀನಿ. ನೋಡಿದ್ರಾ, ನಾನು ಇದರಲ್ಲಿ ಕೆಲಸ ಮಾಡಿ ಸ್ಯಾಲ್ರಿ ತೊಗೊಂಡಿರೋದು ಪ್ರೂಫ್ ಸಮೇತ ಹಾಕಿದ್ಮೇಲೆ ನಿಮಗೆ ಕನ್ಫರ್ಮ್ ಆಗುತ್ತೆ ಅನ್ನೋ ಕನ್ಫರ್ಮೇಷನ್ ಸಿಗುತ್ತೆ ಅಂತ ಅನಿಸಿ ನಾನು ಇದನ್ನೆಲ್ಲ ತೋರಿಸ್ತಾ ಇರೋದು ನಿಮಗೆ. ಇದು ಯಾವುದೇ ರೀತಿಯ ಫೇಕ್ ಅಲ್ಲ. ನಾನು ತಿಳಿಸ್ಕೊಡೋದೇನೆಂದರೆ, ಇದು ಹೆಣ್ಮಕ್ಳಿಗೆ ತುಂಬಾ ಚೆನ್ನಾಗಿದೆ ಕಂಪನಿ. ಜಾಯ್ನ್ ಆಗಿ ಝೀರೋ ಇನ್ವೆಸ್ಟ್ಮೆಂಟಿಂದ ಯಾವ ಕಂಪ್ನಿ ತಾನೇ ಜಾಯ್ನ್ ಮಾಡ್ಕೋತಾರೆ ಹೇಳಿ? ಇದು ಝೀರೋ ಇನ್ವೆಸ್ಟ್ಮೆಂಟಿಂದ ಲರ್ನ್ ವಿತ್ ಅರ್ನ್ ಅನ್ನೋ ಮುಖಾಂತರ ನಿಮಗೆ ಕೆಲಸ ಹೇಳಿಕೊಟ್ಟು ಸ್ಯಾಲ್ರಿನೂ ಕೊಡ್ತಾರೆ ಅಂದರೆ ನಂಬ್ತೀರಾ? ಎವ್ರಿ ವೀಕ್ ನಿಮಗೆ ಸ್ಯಾಲ್ರಿ ಕೊಡ್ತಾರೆ, ಎವ್ರಿ ಮಂತ್ ಸ್ಯಾಲ್ರಿ ಕೊಡ್ತಾರೆ. ಯಾವ ಕಂಪ್ನಿ ತಾನೇ ಕೊಡುತ್ತೆ ಹೇಳಿ? ನಾನು ತುಂಬ ಕಡೆ ನೋಡಿದ್ದೀನಿ, ಫೇಕ್ ಕಂಪ್ನಿಗಳೆಲ್ಲ ನೋಡಿದ್ದೀನಿ. ಅದೇ ಪೆನ್ಸಿಲ್ ಪ್ಯಾಕಿಂಗ್ ಅಂತೆ, ಅದೇ ಕ್ಯಾಪ್ಚಾ ಎಂಟ್ರಿ ಅಂತೆ, ಡಾಟಾ ಎಂಟ್ರಿ ಅಂತೆ, ಇವೆಲ್ಲ ಫೇಕ್. ಸುಮ್ಮನೆ ಸೇರ್ಕೋಬೇಡಿ. ಯಾಕಂದರೆ ಸ್ಟಾರ್ಟಿಂಗ್ ಮಾತ್ರ ತಿಳಿಸ್ಕೊಡ್ತಾರೆ, ಒಂದು ಸ್ವಲ್ಪ ದಿನ ಸ್ಯಾಲ್ರಿ ಕೊಡ್ತಾರೆ ಅಂದ್ಕೊಳ್ರಿ, ಆಮೇಲೆ ಯಾರೂ ಕೊಡಲ್ಲ ಅಂತ ಕಂಪ್ನಿ ಎಲ್ಲ ನಂಬಕ್ಕೆ ಹೋಗಬೇಡಿ. ಸುಮ್ಮನೆ ದುಡ್ಡು ನೀವೇ ಹಾಳು ಮಾಡ್ಕೋತೀರಾ. ಈ ಕಂಪ್ನಿ the best ಅಂತ ಯಾಕೆ ಅನಿಸ್ತು ನನಗೆ ಅಂದರೆ, ಇದರಲ್ಲಿ ನಾನು ಎವ್ರಿ ಡೇ 40 ಮಿನಿಟ್ಸ್ ಮೀಟಿಂಗೆಲ್ಲ ಅಟೆಂಡ್ ಮಾಡಿ ಕೆಲಸ ಕಲಿತು ನಾನು ಸ್ಯಾಲ್ರಿ ತೊಗೊಂಡಿದ್ದೀನಿ. ಅದಕ್ಕೋಸ್ಕರನೇ ನಾನು ನಿಮಗೆ ವಿಡಿಯೋ ಮಾಡ್ತಾ ಇರೋದು, ಇಲ್ಲಾಂದರೆ ನಾನು ವಿಡಿಯೋ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಇದು ಹೆಣ್ಮಕ್ಳಿಗೆ the best. ಯಾಕಂದರೆ ನಾನು ಮಕ್ಕಳು ನೋಡಿಕೊಂಡು ಫ್ರೀ ಟೈಮಲ್ಲಿ ಕೆಲಸ ಕಲಿತು ಫ್ರೀ ಟೈಮಲ್ಲಿ ನಾನು ವರ್ಕ್ ಮಾಡಿ ನಾನು ಸ್ಯಾಲ್ರಿ ತೊಗೋತಾ ಇರೋದು. ನೀವು ಜಾಯ್ನ್ ಆಗಬೇಕು ಅನ್ನೋ ಇಷ್ಟ ಇದ್ದರೆ ಕೆಳಗೆ ನಮ್ಮ ಗ್ರೂಪ್ ಅಡ್ಮಿನ್ ಬಂದು ಲಾವಣ್ಯ ಮ್ಯಾಮು. ಈ ಕಂಪ್ನಿ ಸುಮಾರು ಜನ ವರ್ಕ್ ಮಾಡ್ತಾ ಇರ್ತಾರೆ. ಅಜೀರಾ, ಮುಸ್ಕಾನ್ ಮ್ಯಾಮು, ನಾಗಲಕ್ಷ್ಮಿ ಮ್ಯಾಮು, ಪ್ರತಿಯೊಬ್ಬರೂ ಅಷ್ಟೇ ಬೇಜಾರು ಮಾಡ್ಕೊಂಡ್ಲಾರ್ದೇ ನಿಮ್ಮ ಡೌಟ್ಸ್ ಪ್ರತಿ ಒಂದು ಡೌಟ್ಸ್ ವಿತಿನ್ ಸೆಕೆಂಡ್ ಕ್ಲಿಯರ್ ಮಾಡ್ತಾರೆ ಗೊತ್ತಾ? ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರೂ ಅಷ್ಟೇ, ಪ್ರತಿಯೊಬ್ಬರು ನೀವು ಹಾಕೋ ಕ್ವಶನ್ ನಮ್ಮ ಗ್ರೂಪ್ ಅಡ್ಮಿನ್ ಬಂದು ಲಾವಣ್ಯ ಮ್ಯಾಮು. ಈ ಕಂಪ್ನಿ ಸುಮಾರು ಜನ ವರ್ಕ್ ಮಾಡ್ತಾ ಇರ್ತಾರೆ. ಅಜೀರಾ, ಮುಸ್ಕಾನ್ ಮ್ಯಾಮು, ನಾಗಲಕ್ಷ್ಮಿ ಮ್ಯಾಮು, ಪ್ರತಿಯೊಬ್ಬರೂ ಅಷ್ಟೇ ಬೇಜಾರು ಮಾಡ್ಕೊಂಡ್ಲಾರ್ದೇ ನಿಮ್ಮ ಡೌಟ್ಸ್ ಪ್ರತಿ ಒಂದು ಡೌಟ್ಸ್ ವಿತಿನ್ ಸೆಕೆಂಡ್ ಕ್ಲಿಯರ್ ಮಾಡ್ತಾರೆ ಗೊತ್ತಾ? ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರೂ ಅಷ್ಟೇ, ಪ್ರತಿಯೊಬ್ಬರು ನೀವು ಹಾಕೋ ಕ್ವಶನ್ ನಾನಾ ಥರದ ಕ್ವಶನ್ ಬರ್ತವೆ. ಆ ಥರದ ಕ್ವಶನ್ಗೆಲ್ಲ ಒಂಚೂರು ಸಿಟ್ಟು ಬೇಜಾರು ಮಾಡ್ಕೊಂಡ್ಲಾರ್ದೇ ವಿತಿನ್ ಸೆಕೆಂಡಲ್ಲಿ ನಿಮಗೆ ಡೌಟ್ ಕ್ಲಿಯರ್ ಮಾಡಿಕೊಡ್ತಾರೆ. ನಾನು ಈ ಕಂಪ್ನೀಲಿ ವರ್ಕ್ ಮಾಡೋದ್ರಿಂದ ಹೇಳ್ತಾ ಇದ್ದೀನಿ, the best ಈ ಕಂಪನಿ ನನ್ನ ಪ್ರಕಾರ ಹೇಳೋದಾದರೆ. ಯಾಕಂದರೆ ನಾನು ತುಂಬ ದಿನದಿಂದ ಆಸೆ ಇತ್ತು, ಆಚೆ ಹೋಗಿ ದುಡಿಯೋಕ್ಕಾಗಲ್ಲಪ್ಪ, ಮನೆಯಲ್ಲೇ ಕೂತ್ಕೊಂಡು ಯಾವುದಾದ್ರೂ ಕೆಲಸ ಇದ್ದರೆ ಹೇಳಿ ಅಂತ ನಾನು ಸುಮಾರು ಜನನ್ನ ಕೇಳಿದ್ದೀನಿ. ಅವಾಗೆಲ್ಲ ಹೇಳ್ತಿದ್ದಿದ್ದು ಒಂದೇ packing, data entry, captcha entry, ಅದು ಇದು ಹೇಳೋರು. ನಂಗೆ ಅದ್ರ ಬಗ್ಗೆ ಎಲ್ಲ ನಂಬಿಕೆ ಇರಲಿಲ್ಲ. ಈ ಕಂಪ್ನಿಗೆ ಯಾರೋ ನನ್ನ ಫ್ರೆಂಡ್ ಹೇಳಿದ್ರಿಂದ ನಾನು ಇದಕ್ಕೆ ಇನ್ವೆಸ್ಟ್ಮೆಂಟ್ ಏನೂ ಇಲ್ವಲ್ವ, ಜಾಯ್ನ್ ಆಗೋಣ ನೋಡೋಣ ಅನ್ನೋ ಒಂದು ಕಾರಣಕ್ಕೆ ಹೋಗಿ ಜಾಯ್ನ್ ಆದೆ. ಈಗ ಎವ್ರಿ ವೀಕ್ ಸ್ಯಾಲ್ರಿ ಸಮೇತ ತಗೋತಾ ಇದ್ದೀನಿ. The best company ನನ್ನ ಪ್ರಕಾರ. ನಾನು ನಿಮ್ಮ ಚಾನಲ್ಲಿ ಎಲ್ಲ ಮಾಹಿತಿ ಕೊಡ್ತೀನಿ. ಅದರಲ್ಲಿ ಗ್ರೂಪು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಮೆಸೇಜ್ ಮಾಡ್ಬೋದು. ನಾನು ಯಾವುದೇ ರೀತಿಯ ನಿಮಗೆ ಫೇಕ್ ಮಾಹಿತಿ ಕೊಡ್ತಾಯಿಲ್ಲ, ಅದನ್ನೊಂದು ತಲೆಯಲ್ಲಿ ಇಟ್ಕೊಳ್ಳಿ. ನಾನು ಜೆನ್ಯೂನ್ ಕಂಪನಿ ಅಂತ ನನಗನ್ಸಿ ನನ್ನ ಪ್ರೂಫೆಲ್ಲ ತೋರಿಸಿದ್ದೀನಿ ಅಲ್ವಾ, ಆ ಪ್ರೂಫೆಲ್ಲ ನಿಮಗೆ ಸರಿ ಅನಿಸಿದ್ರೆ ಈ ವಿಡಿಯೋ ನೋಡಿ, ಆಮೇಲೆ ಬಂದು ಜಾಯ್ನ್ ಆಗಿ. ನನಗೆ ಯಾವುದೇ ರೀತಿಯ ಪ್ರಮೋಷನ್ ಅಂತೂ ಕೊಡ್ತಾಯಿಲ್ಲ ಈ ಕಂಪ್ನಿ. ನಾನು ನಿಮಗೆ ಪ್ರಮೋಷನ್ಗೋಸ್ಕರ ಇವರು ವಿಡಿಯೋ ಮಾಡ್ತವ್ರೆ ಅಂದ್ಕೋಬೇಡಿ. ನಾನು ಕೆಲಸ ಮಾಡಿ ಲರ್ನ್ ಮಾಡಿರೋ ಪ್ರೂಫ್ಸ್ ನಿಮಗೆ ತೋರಿಸಿದ್ಮೇಲೂ ಈ ಡೌಟ್ ಬಂದರೆ ನಾನೇನು ಮಾಡೋಕ್ಕಾಗಲ್ಲ. ಇಷ್ಟ ಇದ್ದರೆ ಜಾಯ್ನ್ ಆಗಿ. ಡಿಸ್ಕ್ರಿಪ್ಷನಲ್ಲಿ ಮಾಹಿತಿ ಎಲ್ಲ ಕೊಟ್ಟಿರ್ತೀನಿ. ವಾಟ್ಸಪ್ಗೆ ಬಂದು ಮೆಸೇಜ್ ಮಾಡಿ ಜಾಯ್ನ್ ಆಗೋರು ಜಾಯ್ನ್ ಆಗಿ. ಎವ್ರಿ ವೀಕ್ ಸ್ಯಾಲ್ರಿ ತೊಗೊಳ್ರಿ, ಮಂತ್ ಸ್ಯಾಲ್ರಿ ತೊಗೊಳ್ರಿ ಅಂತ ಹೇಳ್ತೀನಿ ಅಷ್ಟೇ.